ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಯಾರ್ಯಾರ ಹತ್ರ ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವೇನಾದರೂ ಶಾರ್ಟ್ಸನ್ನು upload ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮ ಒಂದು ಚಾನಲಲ್ಲಿ ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ನಾನು ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ಯಾವ ಥರ ನೀವು ಯೂಟ್ಯೂಬ್ ಶಾರ್ಟ್ಸನ್ನು upload ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಫುಲ್ಲು step by step ನಾನು ನಿಮಗೆ ನೀಟಾಗಿ ತೋರಿಸ್ತೀನಿ. ನಾನು ತೋರಿಸೋ ರೀತಿನ ಯಾವತ್ತೂ ಕೂಡ ಮಿಸ್ ಮಾಡೋಕ್ಕೋಗ್ಬೇಡಿ. ಯಾಕೆಂತಂದರೆ ಒಂದು ವೇ ಇದೆ, ಆ ಆ ರೀತಿನೇ ನೀವು upload ಮಾಡಬೇಕಾಗುತ್ತೆ ಯೂಟ್ಯೂಬ್ ಶಾರ್ಟ್ಸ್ನ. ಸೊ ಟೈಟಲ್ ಹಾಕುವಂಥದ್ದು, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು ಇದೆಲ್ಲ ಹಾಕಿದ್ರೆ ಮಾತ್ರ ನಿಮ್ಮ ಒಂದು shorts ವೈರಲ್ ಆಗುವಂಥದ್ದು. ಸೊ ಹಾಗಾಗಿ ನಾನು ನಿಮಗೆ ಶಾರ್ಟ್ಸನ್ನು upload ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಅದನ್ನು ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರೋರೆಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ಇವಾಗ ನಾನು ಒಂದು ಶಾರ್ಟ್ಸನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಆಯಿತಾ? ಎಕ್ಸ್ಪೋರ್ಟ್ ಆಗಿದೆ, ಆಲ್ರೆಡಿ ಸೇವ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಯೂಟ್ಯೂಬಲ್ಲಿ upload ಮಾಡಬೇಕು, ಆಯಿತಾ? ಸೊ ನಾನು ನಿಮಗೆ ಇವಾಗ ಯೂಟ್ಯೂಬಲ್ಲಿ upload ಮಾಡೋದನ್ನು ತೋರಿಸ್ತೀನಿ, ಬನ್ನಿ. ಸೊ ಅದಕ್ಕೆ ನೀವು ಫಸ್ಟ್ ಏನು ಮಾಡಬೇಕು ಅಂತಂದರೆ, ನಿಮ್ಮ ಒಂದು ಫೋನಲ್ಲಿ ಯೂಟ್ಯೂಬ್ ಆ್ಯಪ್ ಇರುತ್ತೆ. ಸೊ ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾನಿವಾಗ ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡ್ಕೋತೀನಿ. ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡಿದಾಗ ಈ ಥರ ಬರುತ್ತೆ. ಸೊ ಯೂಟ್ಯೂಬ್ ಆ್ಯಪ್ ಓಪನ್ ಮಾಡ್ಕೊಂಡ ನಂತರ ಸೊ ನಿಮಗೆ ಇಲ್ಲಿ ಕೆಳಗಡೆ ನಿಮ್ಮ ಚಾನಲ್ ಲಾಗಿನ್ ಆಗಿರಬೇಕು. ನನ್ನ ಚಾನಲ್ ಲಾಗಿನ್ ಆಗಿದೆ, ಪ್ರೊಫೈಲ್ ಫೋಟೋ ತೋರಿಸ್ತಾ ಇದೆ. ಸೊ ಇಲ್ಲಿ ಜಸ್ಟ್ ಒಂದು ಪ್ಲಸ್ ಸಿಂಬಲ್ ಇದೆ ನೋಡಿ. ಸೊ ಈ ಒಂದು ಪ್ಲಸ್ ಸಿಂಬಲ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ನಿಮಗೆ ಕ್ಯಾಮ್ರಾ ಓಪನ್ ಆಗುತ್ತೆ, ಆಯಿತಾ? ಸೊ ನಿಮ್ಗೆ ಇಲ್ಲಿ ಕೆಳಗಡೆ ಒಂದು ಗ್ಯಾಲರಿ ಸಿಂಬಲ್ ಇರುತ್ತೆ. ಸೊ ಈ ಗ್ಯಾಲರಿ ಮೇಲೆ ಕ್ಲಿಕ್ನ ಮಾಡಿ ನೀವು ಯಾವ ಒಂದು ವಿಡಿಯೋನ ಯೂಟ್ಯೂಬ್ಗೆ upload ಮಾಡಬೇಕು ಅಂತ ಇದ್ದೀರಾ shorts ಆಗಿ, ಆ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಅಪ್ರಾಕ್ಸಿಮೇಟಾಗಿ ಫೋರ್ಟಿ ಸಿಕ್ಸ್ ಸೆಕೆಂಡ್ಸ್ ಇದೆ. ಇಲ್ಲೇ ನಿಮಗೆ ತೋರಿಸುತ್ತೆ ಎಷ್ಟು ಸೆಕೆಂಡ್ ಇದೆ ಅಂತ. ಸೊ ಇದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲೊಂದು ಡನ್ ಆಪ್ಷನ್ ಇರುತ್ತೆ. ಸೊ ಡನ್ ಮೇಲೆ ಕ್ಲಿಕ್ನ ಮಾಡಿ. ಇದು ಪ್ರೋಸೆಸಿಂಗ್ ಆಗುತ್ತೆ. ಸೊ ವೆಯ್ಟ್ ಮಾಡಬೇಕು. ಬೇರೆ ಒಂದು ಆ್ಯಪ್ಗಳನ್ನ ಕ್ಲೋಸ್ ಮಾಡಿ ತೆಗೆಯುವಂಥದ್ದು ಈ ಥರ ಏನೂ ಕೂಡ ಮಾಡೋಕ್ಕೆ ಹೋಗ್ಬಿಟ್ಟು ವೆಯ್ಟ್ ಮಾಡಿ, ಆಯಿತಾ? ಸೊ ಒಂದು ಒಂದು ಜಸ್ಟ್ ಒಂದು ಮಿನಿಟ್ ವೆಯ್ಟ್ ಮಾಡಿ, ಅಷ್ಟು ತಗೊಳ್ಳಲ್ಲ, ಬೇಗ ಆಗ್ಬಿಡುತ್ತೆ. ನೀವು ನೋಡ್ಬೋದು ಪ್ರೋಸೆಸಿಂಗ್ ಆಗ್ತಾ ಇದೆ. ಅದು ಫುಲ್ ಆದ ತಕ್ಷಣ ನೆಕ್ಸ್ಟ್ ಪೇಜ್ ಬರುತ್ತೆ ನಮಗೆ. ಸೊ ಫುಲ್ ಆಯಿತು, ನೆಕ್ಸ್ಟ್ ಪೇಜ್ ಬಂತು. ಈ ಥರ ಬಂದ ಮೇಲೆ ಸೊ ನಿಮಗೆ ಇಲ್ಲಿ ಒಂದು ರೈಟ್ ಮಾರ್ಕ್ ಇರುತ್ತೆ. ಸೊ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿ. ಈಗ ನೀವೇನಾದರೂ ಈ shorts ಮಾಡಿರ್ತೀರಲ್ಲ, ಇದಕ್ಕೇನಾದರೂ ನೀವು ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಬೇಕು ಅಂತಂದರೆ, ಈಗ ಎಕ್ಸಾಂಪಲ್ ಇವಾಗ ನೀವು ಟೆಕ್ಸ್ಟು ಏನಾದರೂ ಆ್ಯಡ್ ಮಾಡಬೇಕು ಅಂತಂದರೆ ಇಲ್ಲೇ ನಿಮಗೆ ಫಸ್ಟ್ ಆಪ್ಷನ್ ಇರುತ್ತೆ. ಬೇಕು ಅಂತಂದರೆ ಇದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಗೆ ಏನು ಬೇಕು ಅದನ್ನು ನೀವು ಇಲ್ಲಿ ಟೈಪ್ ಮಾಡ್ಬೋದು, ಆಯಿತಾ? ಟೆಕ್ಸ್ಟ್ ಬೇಕು ಅಂತಂದರೆ ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಎಡಿಟ್ ಮಾಡಿರ್ತೀರ. ಸೊ ಇನ್ನೇನು ಮತ್ತೆ ಆ್ಯಡ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಸೊ ನಿಮಗೇನದು ಬೇಕಾಗಿಲ್ಲ ಅಂದ್ಕೊಳ್ತೀನಿ. ಬೇಕಾಗಿದ್ದರೆ ಆ ಥರ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಏನಾದ್ರು ಫಿಲ್ಟರ್ ಗಿಲ್ಟರ್ ಆ್ಯಡ್ ಮಾಡಬೇಕು ಅಂತಂದರೆ ಇಲ್ಲೇ ಫಿಲ್ಟರ್ ಆಪ್ಷನ್ ಇರುತ್ತೆ. ಫಿಲ್ಟರ್ಸ್ ಕೆಳಗಡೆ ಅವೈಲಬಲ್ ಇರುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟು ಕೂಡ ಮಾಡ್ಕೋಬೋದು, ಆಯಿತಾ? ಸೊ ಇವಾಗ ಸೊ ನಾನು ನನ್ನ ಸೆಲೆಕ್ಟೆಡ್ ಮಾಡ್ಕೊಳ್ತೀನಿ. ಸೊ ಈ ಥರ ಬರುತ್ತೆ. ಈ ಥರ ಬಂದ ಮೇಲೆ ನಿಮ್ಗೆ ಇಲ್ಲಿ ಕೆಳಗಡೆ ಒಂದು ನೆಕ್ಸ್ಟ್ ಆಪ್ಷನ್ ಇರುತ್ತೆ. ಸೊ ಈ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ಈ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದಾಗ ಮತ್ತೆ ಇನ್ನೊಂದು ಸಲ ಪ್ರೊಸೆಸಿಂಗ್ ತಗೊಳುತ್ತೆ. ಓಕೆ, ಸೊ ಇವಾಗ ನೀವು ನೋಡ್ಬೋದು ಪ್ರೊಸೆಸಿಂಗ್ ಟೈಮ್ ತಗೊಳ್ತಾ ಇದೆ. ಸೊ ಸೇಮ್ ಪ್ರೊಸೀಜರ್, ಮತ್ತೆ ಏನು ಆ್ಯಪನ್ನು ಕ್ಲೋಸ್ ಮಾಡುವಂಥದ್ದು, ಇನ್ನೊಂದು ಓಪನ್ ಮಾಡುವಂಥದ್ದು, ಈ ಥರ ಏನೂ ಮಾಡೋಕ್ಕೋಗ್ಬೇಡಿ. ವೆಯ್ಟ್ ಮಾಡಿ, ಅದು ಎಷ್ಟೊತ್ತನಗೆ ತಗೊಳುತ್ತೆ ಅಷ್ಟೊತ್ತನಗೆ ತಗೊಳ್ಳಿ. ಓಕೆ, ಸೊ ಪ್ರೊಸೆಸಿಂಗ್ ಆಗುತ್ತೆ. ಅದಾದಮೇಲೆ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಸೊ ನೀವು ಇವಾಗ ನಾನು ಹೇಳೋದನ್ನು ನೀವು ಮಾಡಬೇಕಾಗುತ್ತೆ. ಸೊ ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ನಿಮಗೆ ಒಂದು ತಮ್ನೇಲ್ಗೆ ಒಂದು ಒಂದು ಪೆನ್ಸಿಲ್ ಫೋಟೋ ಇರುತ್ತೆ. ಸೊ ಪೆನ್ಸಿಲ್ ಅಂತ ಇರುತ್ತೆ. ಸೊ ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನೀವು ತಮ್ನೇಲ್ ಸೆಲೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ವೀಡಿಯೋದಲ್ಲಿ ಯಾವ ಒಂದು ಇಮೇಜ್ ಬೇಕೋ ಆ ಥರ ನೀವು ಸೆಲೆಕ್ಟ್ ಮಾಡ್ಬೋದಾಗುತ್ತೆ. ಬಟ್ ಯಾವುದೇ ಒಂದು ಸಪ್ರೇಟ್ ಫೋಟೋನ upload ಮಾಡೋಕ್ಕಾಗಲ್ಲ ಇಲ್ಲಿ, ಆಯಿತಾ? ಸೊ ಬೇಕು ಅಂತಂದರೆ ನೀವು ಇಲ್ಲಿ ಟೆಕ್ಸ್ಟು ಕೂಡ ಆ್ಯಡ್ ಮಾಡ್ಬೋದು ತಮ್ನೇಲ್ಗೆ. ಇಲ್ಲಿ ಎ ಅಂತ ಇದೆ ನೋಡಿ, ಇಲ್ಲಿ ತಮ್ನೇಲ್ಗೆ ಟೆಕ್ಸ್ಟ್ ನೀವೇನಾದರೂ ಬೇಕು ಅಂತಂದರೆ ಮೇಲ್ಗಡೆ ಬರಿಬೋದು. ಸೊ ನಾನೇನು ಕೂಡ ಬರೆಯೋಕ್ಕೆ ಹೋಗಲ್ಲ. ಸೊ ನಾನು ಇಂಟು ಮೇಲೆ ಕ್ಲಿಕ್ನ ಮಾಡಿ ಅದೇ ಒಂದು ಇಮೇಜ್ನ ಬಿಡ್ತೀನಿ ತಮ್ನೇಲ್ ಹಾಕಿ. ಸೊ ನಿಮಗೆ ಏನಾದರೂ ತಮ್ನೇಲ್ಗೆ ಯಾವುದಾದ್ರೂ ಒಂದು ಅಲ್ಲಿ ಇಮೇಜು ಬೇಕು ಏನಾದರೂ ಅಂದರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದಾದ ನಂತರ ನಿಮ್ಗೆ ಇಲ್ಲಿ ಕ್ಯಾಪ್ಷನ್ your short ಅಂತ ಬರುತ್ತೆ. ಸೊ ಇಲ್ಲಿ ನೀವು ತುಂಬ ಸಿಂಪಲ್ಲಾಗಿ, ಆಯಿತಾ? ಸೊ ದೊಡ್ಡದಾಗಿ ಪ್ಯಾರಾಗಟ್ಲೆ ಎಲ್ಲ ಹಾಕಕ್ಕೆ ಹೋಗಬೇಡಿ. ಸೊ ತುಂಬ ಸಿಂಪಲ್ಲಾಗಿ, ಆಯಿತಾ? ಸೊ ನೀವು ಒಂದು ಟೈಟಲ್ನ ಹಾಕಬೇಕು. ಈಗ ನಾನು ಈ ಒಂದು ವಿಡಿಯೋ ಏನು ಮಾಡಿದ್ದೀನಿ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಒಂದು ಹೊಸ ಫೀಚರ್ ಬಂದಿದೆ, ಆಯಿತಾ? ಅದನ್ನು ಇವಾಗ ನಾನು ನಿಮಗೆ ಈ shorts ಮಾಡಿದ್ದೀನಿ. ಸೊ ಈಗ ನಾನು ಜಸ್ಟ್ ಆ ಒಂದು ವಿಡಿಯೋಗೆ ಏನು ಟೈಟಲ್ ಹಾಕಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಿ ಆ ಟೈಟಲ್ನ ಇವಾಗ ಹಾಕೋತೀನಿ. ತುಂಬ ಸಿಂಪಲ್ಲಾಗಿ ಹಾಕ್ತೀನಿ. ಇನ್ಸ್ಟಾಗ್ರಾಮ್ ನ್ಯೂ ಫೀಚರ್ ಅಂತನ್ಬಿಟ್ಟು. ಸೊ ಇಲ್ಲಿ ಒಂದು ಯಾವುದಾದ್ರೂ ಒಂದು ಇ ಎಮ್ ಒ ಜಿ ಹಾಕ್ತೀನಿ. ಓಕೆ, ನನ್ನ ಒಂದು ಕೀಪ್ಯಾಡ್ ಈ ಒಂದು ಇ ಎಮ್ ಒ ಜಿನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಅದಾದ ನಂತರ ಮತ್ತೆ ನಾನು ಬಿಗ್ ಲೆಟರಲ್ಲಿ ಬ್ಲೆಂಡ್ ಅಂತ ಹಾಕ್ತಾ ಇದ್ದೀನಿ. ಸೊ ನೋಡಿ, ಈ ಥರ ನಾನು ಟೈಟಲ್ ಹಾಕ್ಕೊಂಡಿದ್ದೀನಿ, ಇನ್ಸ್ಟಾಗ್ರಾಮ್ ನ್ಯೂ ಫೀಚರ್ ಬ್ಲೆಂಡ್ ಅಂತ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ ನಾನು ಹಾಕೋದು, ಇನ್ನೇನು ಎಕ್ಸ್ಟ್ರಾ ಏನೂ ಹಾಕೋಕ್ಕೆ ಹೋಗಲ್ಲ. ಇಷ್ಟನ್ನು ನೀವು ಹಾಕ್ಕೊಳ್ಳಿ. ಸೊ ನಿಮ್ಗೇನು ಬೇಕಾ ಆ ಟೈಟಲ್ನ, ನಿಮ್ಗೆ ಇಷ್ಟವಾಗಿರುವಂಥ ಟೈಟಲ್ನ ಹಾಕ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಒಂದೇ ಲೈನಲ್ಲಿ ಇರಬೇಕು, ಆ ಥರ ಹಾಕ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಕೆಳಗಡೆ ಲೊಕೇಶನ್ ಅಂತ ಬರುತ್ತೆ. ಈ ಲೊಕೇಶನ್ ಮೇಲೆ ಕ್ಲಿಕ್ನ ಮಾಡಿ ನೀವು ಯಾವ ಒಂದು ಲೊಕೇಶನ್ನಿಂದ ಯೂಟ್ಯೂಬ್ shorts ನ upload ಮಾಡ್ತಾ ಇದ್ದೀರಾ ಆ ಒಂದು ಲೊಕೇಶನ್ನ ನೀವಿಲ್ಲಿ ಟೈಪ್ ಮಾಡಬೇಕು. ನಾನು ಮದ್ದೂರಿಂದ upload ಮಾಡ್ತಾ ಇದ್ದೀನಿ. ನಮ್ಮೂರು ಮದ್ದೂರು, ಹಾಗಾಗಿ ಮದ್ದೂರು ಅಂತ ಟೈಪ್ ಮಾಡಿದೆ. Maddur Karnataka India second option select ಮಾಡಿದೆ. ನಮ್ಮ ನಮ್ಮ ಒಂದು ಲೊಕೇಶನ್ ಸೆಲೆಕ್ಟ್ ಮಾಡಿಕೊಂಡೆ. ಅದಾದ ನಂತರ ಆಡಿಯನ್ಸ್ ಅಂತ ಇರುತ್ತೆ, ಇಲ್ಲಿ ನೀವು ನೋ ಅಂತ ಸೆಲೆಕ್ಟ್ ಮಾಡಬೇಕು, ಆಯಿತಾ? ಸೊ ನೋ ಅಂತ ಸೆಲೆಕ್ಟ್ ಮಾಡಿ. ಏಜ್ ರಿಸ್ಟ್ರಿಕ್ಷನ್ಸು ಅಷ್ಟೇ ನೋ ಅಂತ ಸೆಲೆಕ್ಟ್ ಆಗಿರಬೇಕು, ಆಯಿತಾ? ಇದಿಷ್ಟು ಸೆಟ್ ಮಾಡ್ಕೊಳ್ಳಿ. ಅದಾದ ನಂತರ ಬ್ಯಾಕಿಗೆ ಬನ್ನಿ. ಇಲ್ಲಿ ರಿಲೇಟೆಡ್ ವಿಡಿಯೋ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ನೀವೇನಾದರೂ ಇದ್ರ ರಿಲೇಟೆಡ್ ಏನಾದರೂ ವೀಡಿಯೋ ಹಾಕಿತ್ತು ಅಂತಂದರೆ ಆ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಬೋದು ನಿಮ್ಮ ಚಾನಲಲ್ಲಿ upload ಆಗಿದ್ದರೆ. ಸೊ ಸದ್ಯಕ್ಕೆ ನಾನು ಯಾವುದೂ ರಿಲೇಟೆಡ್ ವಿಡಿಯೋ ಹಾಕಿಲ್ಲ.
ಸೊ ಹಾಗಾಗಿ ನಾನು ಯಾವುದೂ ಕೂಡ ಸೆಲೆಕ್ಟ್ ಮಾಡೋಕ್ಕೋಗಲ್ಲ. ಅದಾದ ನಂತರ ನಿಮ್ಗೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ ಟ್ಯಾಗ್ ಪ್ರಾಡಕ್ಟ್ಸ್ ಅಂತ. ಈ ಟ್ಯಾಗ್ ಪ್ರಾಡಕ್ಟ್ಸ್ ಮೇಲೆ ಕ್ಲಿಕ್ನ ಮಾಡಿ ನೀವು ಇಲ್ಲಿ ಪ್ರಾಡಕ್ಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಶಾರ್ಟ್ಸ್ಗೆ ಪ್ರಾಡಕ್ಟ್ಸ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಸ್ಟೋರ್ ಮೇಲೆ ಕ್ಲಿಕ್ನ ಮಾಡಿ ಫ್ಲಿಪ್ಕಾರ್ಟು ಮಿಂತ್ರ ಎರಡೂ ಅವೈಲೇಬಲ್ ಇರುತ್ತೆ. ನಾನು ಫ್ಲಿಪ್ಕಾರ್ಟ್ನ ಸೆಲೆಕ್ಟ್ ಮಾಡಿ ಅಪ್ಲೈ ಅಂತ ಕೊಡ್ತೀನಿ. ಈಗ ಫ್ಲಿಪ್ಕಾರ್ಟಲ್ಲಿರುವಂಥ ಪ್ರಾಡಕ್ಟ್ಸ್ ಎಲ್ಲ ಬರುತ್ತೆ. ಸೊ ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕು ಅದನ್ನು ನೀವಿಲ್ಲಿ ಸೊ ಜಸ್ಟು ಈ ಥರ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅದು ನಿಮ್ಮ ಒಂದು shorts ಪಕ್ಕ ಆ್ಯಡ್ ಆಗ್ತಾ ಹೋಗುತ್ತೆ, ಆಯಿತಾ? ಸೊ ಈ ಥರ ಆ್ಯಡ್ ಮಾಡ್ಕೊಳ್ತಾ ಹೋಗಿ. ನಿಮ್ಗೆ ಯಾವ್ದು ಬೇಕು ಆ ಪ್ರಾಡಕ್ಟ್ನ ನೀವು ಬೇಕಂದರೆ ಇಲ್ಲಿ ಸರ್ಚು ಇರುತ್ತೆ, ಸರ್ಚು ಕೂಡ ಮಾಡ್ಬೋದು. ಸೊ ಬೇಕಾದನ್ನು ಈ ಥರ ಆ್ಯಡ್ ಮಾಡಿ ಅದಾದಮೇಲೆ ಇಲ್ಲಿ ಡನ್ ಅಂತ ಬರುತ್ತೆ. ಸೊ ಡನ್ ಮೇಲೆ ಕ್ಲಿಕ್ನ ಮಾಡಿ. ಈಗ ಪ್ರಾಡಕ್ಟ್ಸ್ ಆ್ಯಡ್ ಆಯಿತು. ಸೊ ಅಲ್ಲಿಗೆ ನಮಗೆ ಫೈವ್ ಪ್ರಾಡಕ್ಟ್ಸ್ ಆ್ಯಡ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು ಫೈವ್ ಪ್ರಾಡಕ್ಟ್ಸ್ ಅಂತ ತೋರಿಸ್ತಾ ಇದೆ. ಅದಾದಮೇಲೆ shorts ರೀಮಿಕ್ಸಿಂಗ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನಿಮಗೆ ಯಾರಾದರೂ ರೀಮಿಕ್ಸ್ ಮಾಡೋಕ್ಕೆ ನೀವು ಅವಕಾಶ ಮಾಡಿಕೊಡ್ತೀರಾ ಅಂತಂದರೆ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ವೀಡಿಯೋನು ಆಡಿಯೋನು ಎರಡೂ ಕೂಡ ಯೂಸ್ ಮಾಡ್ಕೋಬೇಕು ಅಂತಂದರೆ, ಕೇವಲ ನಿಮ್ಮ ಆಡಿಯೋ ಮಾತ್ರ ಯೂಸ್ ಮಾಡ್ಕೊಂಡು ಮಾಡ್ಕೋಬಹುದು ರೀಮಿಕ್ಸ್ನ ಅಂತಂದರೆ ಸೊ ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ಅದಾದಮೇಲೆ ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದ ನಂತರ ಸೊ ನಿಮ್ಗೆ ಇಲ್ಲಿ ಒಂದು ಆಪ್ಷನ್ ಇರುತ್ತೆ ಆ್ಯಡ್ ಪೇಯ್ಡ್ ಪ್ರಮೋಷನ್ ಲೇಬಲ್ ಅಂತ. ನೀವೇನಾದರೂ ಪ್ರಮೋಷನ್ ಮಾಡಿತ್ತು ಅಂತಂದರೆ, ಈ ಒಂದು ಶಾರ್ಟಲ್ಲಿ ಏನಾದರೂ ಸ್ಪಾನ್ಸರ್ಡ್ ವಿಡಿಯೋ ಇದಾಗಿತ್ತು ಅಂತಂದರೆ ಇಲ್ಲಿ ಆ್ಯಡ್ ಪೇಯ್ಡ್ ಪ್ರಮೋಷನ್ ಮೇಲೆ ಕ್ಲಿಕ್ನ ಮಾಡಿ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಇದು ಪ್ರಮೋಷನಲ್ ವಿಡಿಯೋ ಅಲ್ಲ, ನೀವು ಓನಾಗಿ ಮಾಡಿದ್ದೀರಾ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಬ್ಯಾಕಿಗೆ ಬನ್ನಿ. ಓಕೆ, ಸೊ ಇದಿಷ್ಟ ಆದಮೇಲೆ ಕೆಳಗಡೆ ಬನ್ನಿ. ಇಲ್ಲಿ ನಿಮಗೊಂದು ಆಪ್ಷನ್ ಸಿಗುತ್ತೆ ಆಲ್ಟರ್ಡ್ ಕಂಟೆಂಟ್ ಅಂತ. ಸೊ ಈ ಒಂದು ಆಲ್ಟರ್ಡ್ ಕಂಟೆಂಟ್ ಮೇಲೆ ಕ್ಲಿಕ್ನ ಮಾಡಿ. ಇದರಲ್ಲಿ ಏನಾದರೂ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡಿ ಏನಾದರೂ ಕ್ರಿಯೇಟ್ ಮಾಡಿದರೆ, ಎ ಐನ ಯೂಸ್ ಮಾಡಿ ಏನಾದರೂ ಮಾಡಿತ್ತು ಅಂತಂದರೆ ಎಸ್ ಅಂತ ಮಾಡಬೇಕು. ಇಲ್ಲ ನೀವೇನೂ ಯೂಸ್ ಮಾಡಿಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನೇ ಯೂಸ್ ಮಾಡಿಲ್ಲ, ಏನೂ ಇಲ್ಲ, ಕೇವಲ ನಿಮ್ಮ ವೀಡಿಯೋ ಮಾತ್ರ ಇದೆ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಬೇಕು. ನನ್ನ ವೀಡಿಯೋದಲ್ಲಿ ಏನೂ ಆ ಥರದ್ದಿಲ್ಲ, ಸೊ ಹಾಗಾಗಿ ನಾನು ನೋ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಅದಾದಮೇಲೆ ಬ್ಯಾಕಿಗೆ ಬರ್ತೀನಿ. ಓಕೆ, ಸೊ ಬ್ಯಾಕಿಗೆ ಬಂದಮೇಲೆ ಸೊ ನಿಮಗೆ ಇಲ್ಲಿ ಕೆಳಗಡೆ ಕಮೆಂಟ್ಸ್ ಅಂತ ಇರುತ್ತೆ. ಇದು ಆನ್ ಅಂತ ಇಟ್ಕೊಳ್ಳಿ, ಆನ್ ಆಗಿರಬೇಕು. ಆಫ್ ಆಗಿದ್ದರೆ ಯಾರೂ ಕೂಡ ಕಮೆಂಟ್ಸ್ ಮಾಡೋಕ್ಕಾಗಲ್ಲ. ಓಕೆ, ಸೊ ಬ್ಯಾಕಿಗೆ ಬನ್ನಿ. ಈಗ ನೀವೇನು ಮಾಡಬೇಕು, ಇಲ್ಲಿ ನಿಮಗೊಂದು ವಿಸಿಬಿಲಿಟಿ ಅಂತ ಇದೆ, ಇದು ಪ್ರೈವೇಟಲ್ಲೇ ಇರಲಿ, ಆಯಿತಾ? ಪ್ರೈವೇಟಲ್ಲೇ ಇರಲಿ. ನಿಮ್ಮ ವೀಡಿಯೋ ಈಗ ಪಬ್ಲಿಷ್ ಆಗಿರಲ್ಲ, ಪ್ರೈವೇಟಲ್ಲೇ ಇಡಿ. ಯಾಕೆ ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ಬ್ಯಾಕಿಗೆ ಬನ್ನಿ, ಪ್ರೈವೇಟಲ್ಲಿ ಇರಲಿ. ಸೊ ಅದಾದಮೇಲೆ ನೀವು ವೀಡಿಯೋ ಇಲ್ಲಿ ಕೆಳಗಡೆ upload ಶಾರ್ಟ್ ಅಂತ ಬರುತ್ತೆ. ಸೊ ಜಸ್ಟ್ upload ಕೊಡಿ. ಈಗ ನಿಮ್ಮ ವೀಡಿಯೋ upload ಆಗುತ್ತೆ. ಇಲ್ಲಿ ಸಿ ವಿಡಿಯೋ ಅಂತ ಬರುತ್ತೆ, ಸಿ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ವಿಡಿಯೋ ಇಲ್ಲಿ upload ಆಗ್ತಾ ಇರುವಂಥದ್ದನ್ನು ನಿಮ್ಗೆ ಇಲ್ಲಿ ತೋರಿಸುತ್ತೆ. ಓಕೆ, ಸೊ ಈ ಒಂದು ವಿಡಿಯೋ ಕಂಪ್ಲೀಟಾಗಿ upload ಆಗೋ ತನಕ ವೆಯ್ಟ್ ಮಾಡಿ. ಫಸ್ಟು upload ಆಗುತ್ತೆ, ಅದಾದಮೇಲೆ ಪ್ರೋಸೆಸಿಂಗ್ ಆಗುತ್ತೆ. ಅಟ್ ಪ್ರೆಸೆಂಟ್ ಇವಾಗ ಪ್ರೋಸೆಸಿಂಗ್ ಆಗ್ತಾಯಿದೆ, ನೀವು ನೋಡ್ಬೋದು ಫೈವ್ ಪರ್ಸೆಂಟ್ ಸೆವೆನ್ ಪರ್ಸೆಂಟ್ ಅಂತ ಆಗ್ತಾ ಇದೆ. ಸೊ ಇದು ಫುಲ್ ಪ್ರೋಸೆಸ್ ಆಗೋ ತನಕ ವೆಯ್ಟ್ ಮಾಡಿ. ಯಾವುದೇ ಒಂದು ಆ್ಯಪನ್ನ ಕ್ಲೋಸ್ ಮಾಡಿ, ಇದು ಕ್ಲೋಸ್ ಮಾಡಿ ಬೇರೆ ಆ್ಯಪನ್ನ ತೆಗಿಯೋಕೆ ಹೋಗಬೇಡಿ. ಇದು ನೀಟಾಗಿ upload ಆಗಲಿ. ಓಕೆ, ಸೊ ನೀಟಾಗಿ upload ಆಗೋ ತನಕ ವೆಯ್ಟ್ ಮಾಡಿ. ಸೊ ನಾನು ಕೂಡ ಇವಾಗ ವೆಯ್ಟ್ ಮಾಡ್ತೀನಿ ನೋಡಿ. ಸೊ ಇವಾಗ ಪ್ರೋಸೆಸಿಂಗು ಹಂಡ್ರೆಡ್ ಪರ್ಸೆಂಟ್ ಆಯಿತು, ವೀಡಿಯೋ ಇವಾಗ upload ಆಯಿತು. ಸೊ ಇಲ್ಲಿ ನಿಮಗೆ ಆ್ಯಡ್ ಸ್ಪೆಂಡಿಂಗ್ ಅಂತ ಬರ್ತಾ ಇದೆ. ಆ ಆ್ಯಡ್ ಸ್ಪೆಂಡಿಂಗು ಕೂಡ ಹೋಗಬೇಕು. ಆ ಆ್ಯಡ್ ಸ್ಪೆಂಡಿಂಗು <clears throat> ಒಂದು ಒಂದು ಮಿನಿಟಲ್ಲೆಲ್ಲ ಹೊಂಟೋಗುತ್ತೆ. ಸೊ ಈಗ ನಾವು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕಾಗುತ್ತೆ, ಅದನ್ನು ನಾನು ಇವಾಗ ತೋರಿಸ್ತೀನಿ ನೋಡಿ. ಇನ್ನೂ ವೀಡಿಯೋ ಇದು ಪಬ್ಲಿಷ್ ಆಗಿಲ್ಲ, ಯಾರೂ ಕೂಡ ಇನ್ನೂ ಈ ವಿಡಿಯೋನ ನೋಡೋಕ್ಕಾಗಲ್ಲ, ಯಾಕೆಂತಂದರೆ ಪ್ರೈವೇಟಲ್ಲಿ upload ಮಾಡಿರೋದು. ಪ್ರೈವೇಟಲ್ಲಿ ಯಾಕೆ upload ಮಾಡಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಈಗ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಫೋನಲ್ಲಿ ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೋಬೇಕು, ಆಯಿತಾ. So Y T studio app so ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ಇದನ್ನು ಓಪನ್ ಮಾಡ್ಕೊಳ್ಳಿ. ಓಕೆ ಗೈಸ್, ಸೊ ಇಲ್ಲಿ ನಿಮ್ಗೆ ಈ ಥರದೊಂದು ಪೇಜ್ ಬರುತ್ತೆ. ಇಲ್ಲಿ ಕೆಳಗಡೆ ಡ್ಯಾಶ್ ಬೋರ್ಡ್ ಅಂತ ಇರುತ್ತೆ. ಡ್ಯಾಶ್ ಬೋರ್ಡ್ ಪಕ್ಕ ಒಂದು ಕಂಟೆಂಟ್ ಆಪ್ಷನ್ ಇದೆ. ಸೊ ಜಸ್ಟ್ ಈ ಒಂದು ಕಂಟೆಂಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ ವೀಡಿಯೋಸ್ ಅಂತ. ವೀಡಿಯೋಸ್ ಕೆಳಗಡೆ shorts ಅಂತ ಇರುತ್ತೆ. ಸೊ ಇವಾಗ ನೀವು upload ಮಾಡಿದ್ರಲ್ಲ shorts, ಸೊ ಜಸ್ಟ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಫಸ್ಟು ನೀವು ಕನ್ಫರ್ಮ್ ಮಾಡ್ಕೋಬೇಕು, ಏನು ಅಂತಂದರೆ ರಿಸ್ಟ್ರಿಕ್ಷನ್ಸ್ ಏನಾದರೂ ಇದೆಯಾ ಅಂತ. ನನ್ನಂತ ಇದೆ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ಈ shorts upload ಮಾಡೋದ್ರಿಂದ ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಓಕೆ, ಅದಾದಮೇಲೆ quality S D H D ತನಕ ಕ್ವಾಲಿಟಿನೂ ಕೂಡ ಬಂದಿದೆ. ಸೊ ಏನೂ ಸಮಸ್ಯೆ ಇಲ್ಲ. ಮತ್ತು ಮಾನಿಟೈಸೇಷನ್ ಆನ್ ಅಂತ ತೋರಿಸ್ತಾ ಇದೆ. ಈಗ ನಾನು ಈ ಒಂದು ವಿಡಿಯೋನ ಪಬ್ಲಿಷ್ ಮಾಡ್ಬೋದು, ಬಟ್ ಈಗಲೇ ಪಬ್ಲಿಷ್ ಮಾಡೋಕ್ಕೋಗ್ಬೇಡಿ, ಒಂದು ಕೆಲಸನ ನೀವು ಮಾಡಬೇಕಾಗುತ್ತೆ. ಸೊ ಈಗ ನೆಕ್ಸ್ಟು ನೀವೇನು ಮಾಡಿ ಅಂತಂದರೆ ಇಲ್ಲಿ ಮೇಲ್ಗಡೆ ಒಂದು ಪೆನ್ಸಿಲ್ ಸಿಂಬಲ್ ಇದೆ ನೋಡಿ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಸೊ ನಿಮಗೆ ಇಲ್ಲಿ ನಿಮಗೆ ಈ ಥರದೊಂದು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನಿಮಗೆ ಇವಾಗ ಒಂದು ಇಂಪಾರ್ಟೆಂಟ್ ಒಂದು ಆಪ್ಷನ್ ಬರುತ್ತೆ, ಮೋರ್ ಆಪ್ಷನ್ ಅಂತ. ಓಕೆ, ಸೊ ಈ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೊಂದು ಆ್ಯಡ್ ಟ್ಯಾಗ್ಸ್ ಅಂತ ಬರುತ್ತೆ, ಆಯಿತಾ. ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಟ್ಯಾಗ್ಸನ್ನು ಆ್ಯಡ್ ಮಾಡಬೇಕು. ಇವಾಗ ಈಗ ನಾನು ಇನ್ಸ್ಟಾಗ್ರಾಮ್ ಅಪ್ಡೇಟ್ ಬಗ್ಗೆ ನಾನು ವೀಡಿಯೋ ಮಾಡಿರೋದು. ಸೊ ಹಾಗಾಗಿ ಇನ್ಸ್ಟಾಗ್ರಾಮ್ ನೀವು ಅಪ್ಡೇಟ್ ಅಂತ ಹಾಕ್ತೀನಿ ಒಂದು ಟ್ಯಾಗು. ಓಕೆ ಅಂತ ಹಾಕ್ಬಿಟ್ಟು ರಿಟರ್ನ್ ಅಂತ ಕೊಡ್ತೀನಿ, ಅಂದರೆ ಎಂಟರ್ ಕೊಡ್ತೀನಿ. ಅದೊಂದು ಟ್ಯಾಗ್ ಆಗಿ ಆ್ಯಡ್ ಆಗುತ್ತೆ. ಅದೇ ಥರ Instagram blend blend new feature ಅಂತ ಹಾಕ್ತೀನಿ. ಓಕೆ, ಇದೊಂದು ಟ್ಯಾಗ್ ಆಯಿತು. ಸೊ ಬ್ಲೆಂಡ್ ಅಂತ ಒಂದು ಟ್ಯಾಗ್ ಹಾಕ್ತೀನಿ, ಇನ್ಸ್ಟಾಗ್ರಾಮ್ ಅಂತ ಒಂದು ಟ್ಯಾಗ್ ಹಾಕ್ತೀನಿ. ಏನೇನು ಟ್ಯಾಗ್ ಹಾಕ್ಬೋದು, kannada ಅಂತ ಒಂದು ಟ್ಯಾಗ್ ಹಾಕ್ತೀನಿ. ಅದಾದಮೇಲೆ lucky likesh yash ಅಂತ ಒಂದು ಟ್ಯಾಗ್ ಹಾಕ್ತೀನಿ. ನೋಡಿ, ಇಷ್ಟು ಟ್ಯಾಗ್ಸ್ನ ನಾನು ಹಾಕಿದ್ದೀನಿ. ನೀವು ಏನು ವೀಡಿಯೋ ಮಾಡಿರ್ತೀರ ಅದರ ರಿಲೇಟೆಡ್ ಆಗಿ ನೀವು ಟ್ಯಾಗನ್ನು ಹಾಕೊಳ್ಳಿ. ಅದಾದ ನಂತರ ನೀವು ಬ್ಯಾಕಿಗೆ ಬನ್ನಿ. ಓಕೆ, ಸೊ ಬ್ಯಾಕಿಗೆ ಬಂದ ನಂತರ ಸೊ ನಿಮ್ಗೆ ಇಲ್ಲಿ ಆ್ಯಡ್ ಡಿಸ್ಕ್ರಿಪ್ಷನ್ ಅಂತ ಬರುತ್ತೆ. ಸೊ ಇಲ್ಲಿ ಕೆಳಗಡೆ ಇದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಡಿಸ್ಕ್ರಿಪ್ಷನ್ನು ಕೂಡ ಹಾಕೋಬೋದು. ಸೊ ಜಸ್ಟ್ ಇಲ್ಲಿ ನಾನು ಟೈಟಲಲ್ಲಿ ಏನು ಹಾಕಿದ್ದೀನಿ ಇದನ್ನೇ ಜಸ್ಟ್ ಕಾಪಿ ಮಾಡ್ಕೊಳ್ತೀನಿ. ಇದ್ರ ಮೇಲೆ ಪ್ರೆಸ್ ಮಾಡಿ ಕಾಪಿ ಮಾಡಿಕೊಂಡೆ. ಆ್ಯಡ್ ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ನ ಮಾಡಿ ಅದನ್ನೇ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಓಕೆ, ಅದಾದಮೇಲೆ ಬ್ಯಾಕಿಗೆ ಬರ್ತೀನಿ. ಸೊ ಈಗ ಈ ಒಂದು ವಿಡಿಯೋನ ನಾನು ಪಬ್ಲಿಷ್ ಮಾಡ್ಬೋದು. ಸೊ ಇಲ್ಲಿ ಜಸ್ಟ್ ಸೇವ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ವಿಸಿಬಿಲಿಟಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಪಬ್ಲಿಕ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನೀವು ಬ್ಯಾಕಿಗೆ ಬಂದು ಸೇವ್ ಅಂತ ಕೊಡ್ತು ಅಂತಂದರೆ ಈ ಒಂದು ವಿಡಿಯೋ ಇವಾಗ ಪಬ್ಲಿಷ್ ಆಗುತ್ತೆ. ಓಕೆ, ಸೊ ಈಗ ಈ ಥರ ನೀವು ವಿಡಿಯೋನ shorts ನ್ನು ನೀವು upload ಮಾಡ್ಬೋದು ತುಂಬ ನೀಟಾಗಿ. ಸೊ ಈ ಥರ ನೀವು YouTube shorts ನ upload ಮಾಡಬೇಕಾಗುತ್ತೆ ಗೈಸ್.